ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಡೀತಾ ಇರುವಂಥ ವಿದ್ಯಮಾನಗಳನ್ನು ನೋಡಿದರೆ ಕೊನೆಗೆ ಒಂದು ದಿವಸ ಎಲ್ಲಿ ರಾಹುಲ್ ಗಾಂಧಿಯವರು ಬಂದು ಭಾರತೀಯ ಜನತಾ ಪಕ್ಷದ ಪ್ರಾಥಮಿಕ ಸದಸ್ಯತ್ವವನ್ನು ಕೇಳ್ತಾರೋ ಅಂತ ಅನುಮಾನ ಶುರುವಾಗುವ ರೀತಿಯಲ್ಲಿ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಯಾರನ್ನು ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಅಧ್ವರ್ಯು ಅಂತ ಪರಿಭಾವಿಸ್ತಾ ಇದ್ವೋ ಅವರೆಲ್ಲ ಪಕ್ಷವನ್ನು ತೊರೆದು ಭಾರತೀಯ ಜನತಾ ಪಕ್ಷದ ಸೆರಗು ಹಿಡಿಯುವ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, ಯಾರ್ಯಾರ ಹೆಸರು ಹೇಳಿ ನೀವು ಈಗಾಗಲೇ ನೋಡ್ಬಿಟ್ಟಿದ್ದೀರಿ. JyotiradityaScindia ಕಾಲದಿಂದ ನೋಡ್ಕೊಂಡು ಬನ್ನಿ, ಮನೆ ಮೊನ್ನೆ ಮಿಲಿಂದ್ ದೇವರ, ಅಶೋಕ್ ಚೌಹಾಣ್, ಈಗ ಯಾರ ಹೆಸರು ನೀವು ಊಹಿಸಲಿಕ್ಕೂ ಸಾಧ್ಯವಿಲ್ಲ. ಕಳೆದ ಮೊನ್ನೆ ನಡೆದಂಥ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಅತಿ ಹೆಚ್ಚು ಸುದ್ದಿಯಲ್ಲಿದ್ದಂಥ ಮನುಷ್ಯ, ಅತ್ಯಂತ ವಿವಾದಗಳನ್ನು ಮಾಡಿಕೊಂಡಂಥ ಮನುಷ್ಯ, ಕಾಂಗ್ರೆಸ್ಸಿನಲ್ಲಿ ಮೂರನೇ ಸ್ಥಾನದಲ್ಲಿದ್ದಂಥ ಮನುಷ್ಯ ಕಮಲ್ನಾಥ್, ಮಾಜಿ ಮುಖ್ಯಮಂತ್ರಿ, ಮಧ್ಯಪ್ರದೇಶದಲ್ಲಿ ಒಂಬತ್ತು ಬಾರಿ ಲೋಕಸಭಾ ಸದಸ್ಯರಾಗಿದ್ದಂಥವರು. ಅವರು ಈಗ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಕೋತಾ ಇದ್ದಾರೆ ಅಂತ ದಟ್ಟವಾದಂಥ ವದಂತಿಗಳಿದ್ದಾವೆ. ಅದಕ್ಕೆ ತಕ್ಕ ಹಾಗೆ ಘಟನಾವಳಿಗಳು ನಡೀತಾ ಇದ್ದಾವೆ. ಮೊನ್ನೆ ಶನಿವಾರ ಸಂಜೆ ಇದ್ದಕ್ಕಿದ್ದ ಹಾಗೆ ಚಿಂದ್ವಾಡ ಅಂತ ಅವ್ರ ಕ್ಷೇತ್ರ, ಈಗ ಅವ್ರ ಮಗ ಅಲ್ಲಿ ಎಂ ಪಿ. ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಮ್ಮ ಮಗನಿಗೆ ತಮ್ಮ ಕ್ಷೇತ್ರವನ್ನು ಇವ್ರು ಬಿಟ್ಟುಕೊಡ್ತಾರೆ. ಇವರೆಲ್ಲ ಕಾಂಗ್ರೆಸ್ನವರೆಲ್ಲ ವಂಶ ಪಾರಂಪರ್ಯದ ರಾಜಕಾರಣವೇ ಇದೆಲ್ಲ, ಪ್ರೈವೇಟ್ ಲಿಮಿಟೆಡ್ ಕಂಪ್ನಿನೇ. ಅವ್ರ ಬಗ್ಗೆ ಏನು ಒಳ್ಳೆಯ ಮಾತುಗಳನ್ನ ಹೇಳುವಂಥದ್ದೇನಿಲ್ಲ. ಆದರೆ ಪಕ್ಷದಲ್ಲಿ ಹೇಗಿದ್ರು ಅನ್ನೋದನ್ನು ನಾನು ಮಾತಾಡ್ತಾ ಇರುವಂಥದ್ದು. ಒಂಬತ್ತು ಬಾರಿ ಲೋಕಸಭಾ ಸದಸ್ಯನಾಗಿದ್ದಂಥ ಮನುಷ್ಯ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ತಮ್ಮ ಮಗ ನಕುಲ್ನಾಥ್ಗೆ ಬಿಟ್ಟುಕೊಡ್ತಾರೆ. ಆತ ಕೂಡ ಎಲೆಕ್ಟ್ ಆಗಿ ಬರ್ತಾನೆ. ಈತ ಬೋಸ್ಟನ್ ಯೂನಿವರ್ಸಿಟಿಯಲ್ಲಿ ಓದಂಥ ಹುಡುಗ, ಐವತ್ತು ವರ್ಷ ಈತನಿಗೆ, ನಕುಲ್ನಾಥನಿಗೆ. ನಕುಲ್ನಾಥನಿಗೆ ಕಾಂಗ್ರೆಸ್ಸಿನಲ್ಲಿ ಭವಿಷ್ಯ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಈಗ ಕಾಂಗ್ರೆಸ್ ಪಕ್ಷವನ್ನು ತೊರೆದು ತೊರೆದು ತಮ್ಮ ಮಗನಿಗಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಇವರು ಸೇರ್ಪಡೆಯಾಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೊನ್ನೆ ಶನಿವಾರ ಸಂಜೆ ಇದ್ದಕ್ಕಿದ್ದ ಹಾಗೆ ದಿಲ್ಲಿಗೆ ಹೊರಡ್ತಾರೆ ಚಿಂದ್ವಾಡದಿಂದ. ಚಿಂದ್ವಾಡ ಇವರು ಲೋಕಸಭಾ ಕ್ಷೇತ್ರ. ಇದ್ದಕ್ಕಿದ್ದಾಗೆ ದಿಗ್ವಿಜಯ್ ಸಿಂಗ್ನ ಹತ್ರ ಪತ್ರಕರ್ತರು ಹೋಗ್ತಾರೆ, ಏನು ಸ್ವಾಮಿ ನಿಮ್ಮ ಸಹೋದ್ಯೋಗಿ ಕಮಲ್ನಾಥ್ ಅವ್ರು ನಿಮ್ಮ ಪಕ್ಷವನ್ನೇ ತೊರಿತಾರಂತಲ್ಲ, ನಿಜಾನ ಅಂತೇಳಿ. ದಿಗ್ವಿಜಯ್ ಸಿಂಗ್ ಇರುಸು ಮುರುಸಾಗತ್ತೆ, ಮುಜುಗರಾಗತ್ತೆ, ಅದು ಹೇಗೆ ಸಾಧ್ಯ, ಅದು ಹೇಗೆ ಆ ರೀತಿ ಆಲೋಚನೆ ಮಾಡ್ತೀರಿ? ಇವರು ಇಂದಿರಾ ಗಾಂಧಿ ಕಾಲದಿಂದಲೂ ಕಾಂಗ್ರೆಸ್ ಪಕ್ಷದಲ್ಲಿದ್ದವರು. ಯಾವಾಗ ಇಂದಿರಾ ಗಾಂಧಿ ಜೈಲಿಗೆ ಹೋಗ್ತಾ ಇದ್ದಾರೆ ಆ ಸಂದರ್ಭದಲ್ಲಿ ಜೊತೆಗೆ ನಿಂತಂಥ ಮನುಷ್ಯ, ಅತ್ಯಂತ ಕಷ್ಟಕರ ಸಂದರ್ಭದಲ್ಲಿ ಕಾಂಗ್ರೆಸ್ನ ಕೈ ಬಿಟ್ಟಿಲ್ಲ, ಈಗ ಹೆಂಗೆ ಬಿಟ್ಟು ಬಿ ಜೆ ಪಿಗೆ ಹೋಗ್ಬಿಡ್ತಾರೆ ಅಂತ ಸಾವರಿಸಿಕೊಂಡು ಹೇಳ್ತಾರೆ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಕಮಲ್ನಾಥ್ ಆ ಕಡೆ ಅಮಿತ್ ಶಾ ಮತ್ತು ಚಡ್ಡಾ ಅವ್ರ ಜೊತೆ ಮಾತುಕತೆ ನಡೆಸ್ತಾ ಇರ್ತಾರೆ. ಎರಡು ದಿವಸ ಅಲ್ಲಿ ಕಾರ್ಯಕಾರಿಣಿ ಸಭೆ ಇರುತ್ತೆ, ಅದ್ರ ಮಧ್ಯೆ ಬಿಡುವು ಮಾಡ್ಕೊಂಡು ಭೇಟಿ ಆಗಬೇಕು ಅಂತ ಬಿ ಜೆ ಪಿ ಮುಖಂಡರು ತೀರ್ಮಾನ ಮಾಡಿರ್ತಾರೆ. ಅದರ ಮಧ್ಯೆ ಇವರು ಅಪಾಯಿಂಟ್ಮೆಂಟಿಗೆ ಟ್ರೈ ಮಾಡ್ತಾರೆ. ನಡೀತಾ ಇರುವಂಥ ವಿದ್ಯಮಾನ ಏನು ಅಂದರೆ, ಕಮಲ್ನಾಥ್ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಲಿದ್ದಾರೆ. ತನ್ನ ಮೂಲಕ ಅವರ ಮಗ ಈ ಬಾರಿ ಈ ChhindwaraConstituency ಏನಿದೆ ಇವರ ಹೋಮ್ ಕಾನ್ಸ್ಟಿಟ್ಯೂಯೆನ್ಸಿ, ಅಲ್ಲಿಂದ ಭಾರತೀಯ ಜನತಾ ಪಕ್ಷದಿಂದ ಅಭ್ಯರ್ಥಿಯಾಗಲಿದ್ದಾರೆ. ನೋಡಿ ಹೇಗಿದೆ. ಇದಕ್ಕೆ ಪೂರಕವಾದಂಥ ಬೆಳವಣಿಗೆಗಳೇನು? ಯಾವ JyotiradityaScindia ಎರಡು ಸಾವಿರದ ಇಪ್ಪತ್ತು ಮಾರ್ಚ್ನಲ್ಲಿ ಬಂದ್ರಲ್ಲ, ಬರುವಾಗ ತಮ್ಮ ಟ್ವಿಟರ್ ಹ್ಯಾಂಡಲ್ನಲ್ಲಿ ಕಾಂಗ್ರೆಸ್ ಅನ್ನುವಂಥದ್ದನ್ನು ಡಿಲೀಟ್ ಮಾಡಿದ್ರು ಅವರು ಮುಂಚೆ ಪೂರ್ವಭಾವಿಯಾಗಿ. ಮತ್ತು ಯಾವ್ಯಾವ ಭಾರತೀಯ ಜನತಾ ಪಕ್ಷದ ವಿರುದ್ಧ ಟ್ವೀಟ್ಗಳನ್ನು ಮಾಡಿದ್ರು, ಆ ಟ್ವೀಟ್ಗಳನ್ನು ಡಿಲೀಟ್ ಮಾಡಿದ್ರು. ಅದನ್ನು ನೋಡಿದವರು ಎಲ್ಲರೂ ಹೇಳ್ತಾ ಇದ್ರು, ಹೌದು ಇವ್ರು ಬಿಟ್ಟು ಹೋಗ್ತಾರೆ. ಯಾಕಂದರೆ ನಿರಂತರವಾಗಿ ಟೀಕಾ ಪ್ರಹಾರ ಮಾಡಿದಂಥವರು JyotiradityaScindia ಭಾರತೀಯ ಜನತಾ ಪಕ್ಷದ ಬಗ್ಗೆ ನಿರಂತರವಾಗಿ. ಅಂಥ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಟ್ವಿಟರ್ ಹ್ಯಾಂಡಲ್ನಲ್ಲಿ ಈ ರೀತಿ ಎಲ್ಲ ಡಿಲೀಟ್ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಹೆಸರು ತೆಗೆದುಹಾಕಿದ್ದಾರೆ ಅಂದರೆ ಏನೋ ಬೆಳವಣಿಗೆ ಆಗ್ತಾ ಇದೆ ಅಂತ ಎಲ್ಲರೂ ಆಲೋಚನೆ ಮಾಡ್ತಾ ಇದ್ರು. ಅದಕ್ಕೆ ತಕ್ಕ ಹಾಗೆ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಸೇರಿಕೊಂಡ್ರು. ಅದಾದಮೇಲೆ ಈಗ ಸಚಿವರು ಕೂಡ ಆಗಿದ್ದಾರೆ, ಕೇಂದ್ರ ಸಚಿವರು. ಈಗ ಮುಗಿತು ಬಿಡಿ ಪೀರಿಯಡ್ ಅವ್ರದ್ದು, ನಡೆದ ವಿದ್ಯಮಾನ ಹೇಳ್ತಾರೆ. ಈಗ ಈ NakulNath ಕೂಡ ಈತನ ಟ್ವಿಟರ್ ಹ್ಯಾಂಡಲ್ ಎಕ್ಸ್ಗೆ ಹೋದರೆ ನೀವು ಅಲ್ಲಿ ಕಾಂಗ್ರೆಸ್ ಅನ್ನುವಂಥದ್ದನ್ನು ತೆಗೆದುಹಾಕಿದ್ದಾರೆ. ಅಂದರೆ ಇವರಿಗೆ ಭಾರತೀಯ ಜನತಾ ಪಕ್ಷದ ಕಡೆ ಸೆಳೆತ ಇದೆ. ಕಾರಣ ಕೇಳಿದರೆ ಇವರೆಲ್ಲ ಏನು ಹೇಳ್ತಾರೆ? ರಾಹುಲ್ ಗಾಂಧಿ ನಮಗೆ ಮಾತುಕತೆಗೆ ಸಿಗೋದಿಲ್ಲ, ನಾವು ಉಸಿರುಗಟ್ಟುವ ವಾತಾವರಣದಲ್ಲಿದ್ದೀವಿ, ಮುಕ್ತವಾದಂಥ ಸಂವಾದ ಆಗೋದಿಲ್ಲ, ಪಕ್ಷ ಕಾರ್ಗತ್ತಲೆ ಇದೆ, ಅದನ್ನು ಹೊರಗೆ ತರುವಂಥ ಪ್ರಯತ್ನವನ್ನು ಯಾರೂ ಮಾಡ್ತಾ ಇಲ್ಲ, ಸರಿಯಾದಂಥ ಸ್ವಾತಂತ್ರ್ಯ ಇಲ್ಲ, ಪ್ರಜಾಪ್ರಭುತ್ವ ಇಲ್ಲ. ಯಾವ ರಾಹುಲ್ ಗಾಂಧಿ ನರೇಂದ್ರ ಮೋದಿ ಸರ್ಕಾರದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಓಡಾಡ್ತಾ ಇದ್ರೆ ಅದಕ್ಕೆ ವಿರೋಧಾಭಾಸ ಎನ್ನುವ ಹಾಗೆ ಅವರ ಪಕ್ಷದ ಕಾರ್ಯಕರ್ತರು, ಮುಖಂಡರು ಪಕ್ಷದಲ್ಲಿಯೇ ಪ್ರ ಪ್ರಜಾಪ್ರಭುತ್ವ ಇಲ್ಲ, ಪಕ್ಷದಲ್ಲಿ ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ನಾವು ಪಕ್ಷ ಪಕ್ಷ ತೊರಿತಾ ಇದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಏನಾಗತ್ತೆ ಬೆದ ಬೆಳವಣಿಗೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.